ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರು, ಶ್ರೀ ನಿತ್ಯಾನಂದ ಭಗವಾನರು, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರಿಗೆ ನನ್ನ ಆತ್ಮನಮಸ್ಕಾರಗಳು ತಿಳಿಸುತ್ತಾ, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ Jagavuninnolage ಎಂಬ ಗ್ರಂಥದಲ್ಲಿರುವ ಎರಡನೇ ಅಧ್ಯಾಯ ಯೋಗ ಎಂಬ ಭಾಗವನ್ನು ಓದಿಕೊಳ್ಳೋಣ. ಯೋಗವೆಂದರೆ ಕೂಡು, ಸೇರು, ಒಂದಾಗು, ಲೀನತೆ, ಮಿಲನ ಹೊಂದುವುದು ಎಂದೆಲ್ಲ ಅರ್ಥವಾಗುತ್ತದೆ. ಇಲ್ಲಿ ಮನಸ್ಸು ತನ್ನ ಮೂಲಸ್ಥಾನವೇ ಆದ ತದಾತ್ಮನಲ್ಲಿ ಲೀನವಾಗುವುದೇ ಯೋಗ. ಯೋಗವನ್ನು ಯಾರೂ ಮಾಡುವುದಲ್ಲ, ಹಾಗೆ ಮಾಡಲು ಸಾಧ್ಯವೂ ಇಲ್ಲ. ಪ್ರತಿಯೊಬ್ಬರ ಅಂತರಂಗದಲ್ಲಿ ಅವರಿಗೆ ಅರಿವಿಲ್ಲದಂತೆ ಸಂದರ್ಭಾನುಸಾರ ತಾನು ತಾನೇ ನಡೆಯುತ್ತಿರುವ ಸೂಕ್ಷ್ಮ ಕ್ರಿಯೆ ಇದಾಗಿರುತ್ತದೆ. ಇದು ಉಂಟಾಗಲು ಅವಕಾಶ ಕಲ್ಪಿಸಿಕೊಡುವುದೇ sadhane. ಅಂದ ಮೇಲೆ ಬಹಿರ್ಮುಖ ಪ್ರಜ್ಞಾಪರರಾಗಿ ನಾನು ಯೋಗ ಮಾಡುತ್ತೇನೆ, ಪ್ರಾಣಾಯಾಮ ಮಾಡುತ್ತೇನೆ ಎಂದು ಹೇಳಿಕೊಳ್ಳುತ್ತಿರುವವರೆಲ್ಲರೂ ಬರೀ ಸುಳ್ಳನ್ನೇ ಹೇಳುತ್ತಿದ್ದಾರೆ. ಜೀವಿಗಳಲ್ಲಿ ಅಪಾನವು ಪ್ರಾಣವನ್ನು, ಪ್ರಾಣವು ಅಪಾನವನ್ನು ಒಂದನ್ನೊಂದು ಆಕರ್ಷಿಸುತ್ತಾ ಯಂತ್ರದಂತೆ ಜೀವನವಿಡೀ ನಡೆಯುತ್ತಲೇ ಇರುತ್ತದೆ. ಇದೇ ಲೋಕಜೀವಿಗಳ ಜೀವನವಾಗಿರುತ್ತದೆ. ಸಾಧಕನು ತನ್ನ ಮೂಲಸ್ಥಾನವೇ ಆದ ಭ್ರುವೋರ್ಮಧ್ಯೆ ತದೇಕ ಚಿತ್ತದಿಂದ ಲಕ್ಷ್ಯವಿಟ್ಟಿದ್ದೇ ಆದರೆ ಆತನಲ್ಲಿನ ಬಹಿರ್ಮುಖ ಅಪಾನವು ಅಂತರ್ಮುಖ ಪ್ರಾಣನಲ್ಲಿ ತಾನು ತಾನೇ ಲೀನ ಹೊಂದಿ ಊರ್ಧ್ವಕ್ಕೇರಲು ಅವಕಾಶ ಉಂಟಾಗುತ್ತದೆ. ಈ ಸ್ಥಿತಿಯ ಪ್ರಜ್ಞಾಪರನೇ ಪ್ರಾಣಾಯಾಮ ಪರಾಯಣ. ಯೋಗಗಳಲ್ಲಿ ಅನೇಕವಿಲ್ಲ, ಯೋಗವೆಂಬುದರಲ್ಲಿ ಅನೇಕವಿಲ್ಲ. ಬಹಿರ್ಮುಖ ಮನಸ್ಸನ್ನು ಅಂತರಂಗದ ಪ್ರಾಣನಲ್ಲಿ ಲೀನಗೊಳ್ಳುವುದೇ ಯೋಗ. ಮನಸ್ಸು ಬುದ್ಧಿ ಒಂದೇ ಆಗಿರುವುದರಿಂದ ಅದರ ಲೀನತೆಯ ಮಾರ್ಗವೂ ಒಂದೇ ಆಗಿರುತ್ತದೆ. ಹೀಗಿರುವಾಗ ಯೋಗದಲ್ಲಿ ashtanga yoga, ಜ್ಞಾನಯೋಗ, Bhakti yoga, ಕ್ರಿಯಾಯೋಗ, ಹಠಯೋಗ, ರಾಜಯೋಗ, ಲಂಬಿಕಾಯೋಗ, ಕುಂಡಲಿನಿ ಯೋಗ, ದರ್ಪಣಯೋಗ ಇತ್ಯಾದಿ ಅನೇಕ yogagalu ಇವೆ ಎಂದು ಹೇಳುತ್ತಿರುವುದು ಅನುಭವರಹಿತ ಕಲ್ಪನೆ ಆಗಿವೆ. ನಿನ್ನ ಬಹಿರ್ದೃಷ್ಟಿಯು ಅಂತರಂಗದ ಭ್ರುವೋರ್ಮಧ್ಯೆ ನೆಲೆಗೊಂಡಿದ್ದೇ ಆದರೆ ಮೂಗು ಬಾಯಿಗಳ ದ್ವಾರ ಚಲಿಸುತ್ತಿರುವ ಉಸಿರಾಟವು ತನಗೆ ತಾನೇ ಸ್ಥಗಿತಗೊಂಡು ಕಂಠಸ್ಥಾನದಲ್ಲಿರುವ ಕಿರುನಾಲಿಗೆಯ ಮೇಲಿರುವ ಅಂಗುಳದ ದ್ವಾರ ಸೂಕ್ಷ್ಮಗತಿಯನ್ನು ಹೊಂದಿ ಮೇಲೇರುತ್ತದೆ. ಅಂತಹ ಸಂದರ್ಭದಲ್ಲಿ ಈವರೆಗೂ ದೇಹೇಂದ್ರಿಯ ಕ್ರಿಯಾಸಕ್ತತೆಯಲ್ಲಿ ತೊಡಗಿದ್ದ ಮನಸ್ಸೇ ಬುದ್ಧಿಯಾಗಿ ಪರಿವರ್ತನೆ ಹೊಂದುತ್ತದೆ. ಇಂತಹ ಸ್ಥಿತಿಯಲ್ಲಿ ಲೋಕವ್ಯವಹಾರಿಕ ಇಚ್ಛೆ, ಭಯ, ಕ್ರೋಧಗಳಿಂದ ಮುಕ್ತನಾಗಿರುತ್ತಾನೆ. ಚಿತ್ತೈಕಾಗ್ರತೆ. ಚಿತ್ತವು ಚಲಿಸುವುದರಿಂದಲೇ ಉಂಟಾಗುವ ನಾನು ಎಂಬ ಮನಸ್ಸಂಕಲ್ಪದಿಂದಾಗಿ ಸಂಸಾರ ಬಂಧನ ಏರ್ಪಡುತ್ತದೆ. ಅದೇ ಚಿತ್ತವು ಅಂತರ್ಮುಖಗೊಂಡು ತನ್ನ ಉದ್ಭವ ಸ್ಥಾನವೇ ಆದ ಭ್ರುವೋರ್ಮಧ್ಯೆ ತಟಸ್ಥವಾದದ್ದೇ ಆದರೆ ಅದೇ ಯೋಗವೆನಿಸುತ್ತದೆ. ಅದೇ ಸ್ಥಿತಿಯು ಇನ್ನೂ ಸ್ವಲ್ಪ ಮೇಲೇರುವುದರಿಂದ ಉಂಟಾಗುವ ತನ್ಮಯ ಸ್ಥಿತಿಯೇ ಪ್ರಾಣಾಯಾಮ.
ashtanga yoga. ಯೋಗದಲ್ಲಿ ಅನೇಕ yogagalu ಎಂಬುವುದಿಲ್ಲ. ಅಂದ ಬಳಿಕ ashtanga yoga ಎಂದರೆ ಯೋಗಕ್ಕೆ ಯುಕ್ತವಾದ ಆಹಾರ, ಯುಕ್ತವಾದ ನಡೆ, ಯುಕ್ತವಾದ ವಿಹಾರ, ಯುಕ್ತ ಆಲೋಚನೆ, ಯುಕ್ತ ಸಂಘ, ಯುಕ್ತವಾದ ವಾತಾವರಣ, ನಡೆ ನುಡಿ ಇವುಗಳಿಂದ ಕೂಡಿದ ನಿಯಮಗಳೇ ಯೋಗ ಸಾಧಕನು ಅನುಸರಿಸಬೇಕಾದ ಅಷ್ಟಾಂಗಗಳು. ಸಾಧಕನು ತನ್ನ ಶರೀರ ಪೋಷಣೆ ಹಾಗೂ ಆರೋಗ್ಯ ದೃಷ್ಟಿಯಿಂದ ಯುಕ್ತವಾದ ಆಹಾರವನ್ನೇ ತೆಗೆದುಕೊಳ್ಳಬೇಕು. ಮನಸ್ಸನ್ನು ಉದ್ರೇಕಗೊಳಿಸುವಂತಹ ಅಯುಕ್ತವಾದ ಆಹಾರವನ್ನು ವರ್ಜಿಸಬೇಕು. ಯುಕ್ತಾಹಾರವೆಂದರೆ ಇಲ್ಲಿ ಅಲ್ಪ ಆಹಾರವಲ್ಲ. ಜೀರ್ಣಶಕ್ತಿ ಚೆನ್ನಾಗಿದ್ದವರು ಅವಶ್ಯಕವಾದಷ್ಟು ಆಹಾರ ಸ್ವೀಕರಿಸಬಹುದು. ಇದೇ ವಿಧ ಯುಕ್ತವಾದ ಸ್ಥಳದಲ್ಲಿ ನಿವಾಸಿಸುವುದು, ಯುಕ್ತವಾದ ವಿಚಾರದಲ್ಲಿ ಆಲೋಚನಾಪರನಾಗುವುದು, ಯುಕ್ತವಾದ ಸಂಘದಲ್ಲಿ ವ್ಯವಹರಿಸುವುದರಿಂದ ತಾನು ಸಾತ್ವಿಕ ಗುಣ ಸಂಪನ್ನನಾಗಲು ಯೋಗ ಸಾಧಕನು ಈ ನಿಯಮಗಳನ್ನು ಆಚರಿಸಲೇಬೇಕು. ಹೀಗಿಲ್ಲವಾದರೆ ಯೋಗವು ಆತನಿಗೆ ಕಷ್ಟಸಾಧ್ಯವಾಗುತ್ತದೆ. ಈ ನಿಯಮಗಳು ಯೋಗ ಸಾಧಕನಿಗೆ ಒಂದು ಕುರ್ಚಿಯ ನಾಲ್ಕು ಸಮಾನ ಕಾಲುಗಳಿದ್ದಂತೆ. ಈ ಕಾಲುಗಳಲ್ಲಿ ಸಮಾನತೆ ಇಲ್ಲದಿದ್ದ ಪಕ್ಷದಲ್ಲಿ ಆ ಕುರ್ಚಿಯ ಮೇಲೆ ಸುರಕ್ಷಿತವಾಗಿ ಕುಳಿತುಕೊಳ್ಳಲು ಹೇಗೆ ಸಾಧ್ಯವಿಲ್ಲವೋ ಹಾಗೆಯೇ ಯೋಗ ಸಾಧಕನು ಮೇಲೆ ತಿಳಿಸಿದ ನಿಯಮಗಳನ್ನು ಪಾಲಿಸದಿದ್ದರೆ ಯೋಗವು ಆತನಿಗೆ ಕಷ್ಟವಾಗುತ್ತದೆ. ಆದ ಕಾರಣ ಯೋಗ ಸಾಧಕನಾದವನು ಅನುಸರಿಸಲೇಬೇಕಾದ ನಿಯಮಗಳೇ ಇವುಗಳಾಗಿವೆ. ಈ ನಿಯಮಗಳನ್ನೇ ಯೋಗಕ್ಕೆ ಅಷ್ಟಾಂಗಗಳು ಎಂದಿದ್ದಾರೆಯೇ ವಿನ ashtanga ಯೋಗವೇ ಬೇರೆ ಒಂದು ಇದೆ ಎಂದು ಅಂದುಕೊಳ್ಳುವುದೇ ಅಜ್ಞಾನ. Bhakti yoga. ಮನಸ್ಸು ತನ್ನ ಮೂಲ ಸ್ವರೂಪದಲ್ಲಿ ಲೀನವಾಗುವುದೇ ಭಕ್ತಿ. ಪ್ರಪಂಚದ ಎಲ್ಲ ಭಕ್ತರು ತಮ್ಮ ತಮ್ಮ ಇಷ್ಟದೇವರನ್ನು ನೆನೆದು ಪ್ರಾರ್ಥಿಸುವಾಗ ತಮ್ಮ ಎರಡೂ ಕಣ್ಣುಗಳನ್ನು ಮುಚ್ಚಿ ಅಂತರ್ಮುಖಿಗಳಾಗುವುದರಿಂದಲೇ ನಿಶ್ಚಲತ್ವ ಉಂಟಾಗುತ್ತದೆ. ಅಂತಹ ವೇಳೆ ಅವರವರ ಬಹಿರ್ಗತ ಮನಸ್ಸು ಅಂತರಂಗದ ಪ್ರಾಣನಲ್ಲಿ ಲೀನಗೊಳ್ಳುವುದರಿಂದಲೇ ಇವರೆಲ್ಲರಿಗೂ ಶಾಂತಿ ಸುಖ ದೊರೆಯುತ್ತಿದೆ. ಈ ತನ್ಮಯತ್ವದಲ್ಲಿ ತಾವೇ ದೈವತ್ವ ಹೊಂದಿರುತ್ತಾರೆ. ಇದನ್ನೇ ಭಕ್ತಿ ಎನ್ನುವುದು. ಯೋಗದಿಂದಲೇ ಈ ಭಕ್ತಿ ಉಂಟಾಗುತ್ತದೆ. ಆದ್ದರಿಂದಲೇ ಭಕ್ತಿಗೆ ಯೋಗವೇ ಆಧಾರವಾಗಿ ಇರುವುದರಿಂದ ಭಕ್ತಿಯೋಗವೆಂದಿದ್ದಾರೆ. ಅಂದ ಬಳಿಕ ಭಕ್ತಿಯೋಗ ಎಂಬುದೇ ಬೇರೊಂದು ಇಲ್ಲ. ಯೋಗವೇ ಭಕ್ತಿ. ಭಕ್ತಿ ಮಾಡು ಎಂದಿಲ್ಲ, ಭಕ್ತನಾಗು ಎಂದಿದೆ. ಇಂತಹ ಭಕ್ತನೇ ಮುಕ್ತ. ಜ್ಞಾನಯೋಗ. ಜ್ಞಾನ ಒಂದೇ ಸಾಕು ಮೋಕ್ಷಕ್ಕೆ ಎಂದು ಉಡಾಫೆ ಮಾತುಗಳನ್ನು ಹೇಳಿಕೊಂಡು ತಿರುಗುತ್ತಿರುವ ಹಲವರು ಜ್ಞಾನವೆಂದರೇನು? ಲೋಕಜ್ಞಾನವೇ ಅಥವಾ ಅಂತರ್ಜ್ಞಾನವೇ? ಆ ಜ್ಞಾನವು ಹೇಗೆ ಲಭ್ಯವಾಗುತ್ತದೆ? ಅದಕ್ಕಾಗಿ ಏನು ಮಾಡಬೇಕು ಎಂಬುದನ್ನು ಬಿಡಿಸಿ ಹೇಳಿಲ್ಲ. ಯೋಗವಾಗದೆ ಜ್ಞಾನ ಉಂಟಾಗಲು ಸಾಧ್ಯವಿಲ್ಲ.
ಜ್ಞಾನದ ಹೊರತು ಜೀವನ ಪರಮರಹಸ್ಯ ಯಾರಿಂದಲೂ ತಿಳಿಯಲು ಸಾಧ್ಯವಿಲ್ಲ. ಅಂತಹ ಜ್ಞಾನವು ಏಕಾಗ್ರತೆಯಿಂದ ಮಾತ್ರ ಲಭ್ಯವಾಗುತ್ತದೆ. ಈ ಏಕಾಗ್ರತೆಯೇ ಯೋಗವಾಗಿರುತ್ತದೆ. ಈ ವಿಧ ಯೋಗ ಪ್ರಾಪ್ತಿಗೆ ಕಾಲಮಿತಿ ಎಂಬುದೇ ಇಲ್ಲ. ಅಂದ ಬಳಿಕ ಸರ್ವವಿಧವಾದ ಜ್ಞಾನಕ್ಕೂ ಯೋಗವೇ ಮೂಲವಾಗಿರುತ್ತದೆ ಎಂಬ ವಿಷಯವು ಇವರಿಗೆ ಅರ್ಥವಾಗದಿರುವುದು ಇವರ ದೌರ್ಭಾಗ್ಯವೋ ಅಥವಾ ಇವರ ಅಹಂಕಾರವೋ ತಿಳಿಯದಾಗಿದೆ. ಯೋಗ ಕ್ರಿಯಾಸಕ್ತತೆಯಿಂದ ಅಂತರ್ಮುಖನಾದ ಏಕಾಗ್ರಚಿತ್ತನಿಗೆ ಜ್ಞಾನವೂ ಲಭ್ಯವಾಗುತ್ತದೆ. ಇಂತಹ ಯೋಗಿ ಇಂದ್ರಿಯಾತೀತನೇ ಆಗಿರುತ್ತಾನೆ. ಈ ವಿಧ ಇಂದ್ರಿಯಾತೀತ ಸ್ಥಿತಿಯಿಂದ ದೊರೆತ ಜ್ಞಾನದಿಂದ ಶಾಂತಿಯ ಮರ್ಮವನ್ನು ತಿಳಿದುಕೊಳ್ಳುತ್ತಾನೆ. ಈ ಪರಮಶಾಂತಿ ದೊರೆತ ನಂತರ ಮನುಷ್ಯನಿಗೆ ಮಾಡುವುದು ಮತ್ತೇನೂ ಇಲ್ಲವೇ ಇಲ್ಲ. ಹೀಗಿರುವಾಗ ಜ್ಞಾನಯೋಗ ಎಂಬುದು ಇದೆ ಎಂಬುದರಲ್ಲಿ ಅರ್ಥವಿಲ್ಲ. Karmayoga. ಯೋಗ ಕರ್ಮಾಸಕ್ತನು ಮಾತ್ರ ಇಂದ್ರಿಯ ಕರ್ಮಾಸಕ್ತತೆಯಿಂದ ಮುಕ್ತನಾಗಲು ಸಾಧ್ಯ. ಇಂತಹ ಅಂತರ್ಮುಖ ಜ್ಞಾನಿಗೆ ಹೊರಗಡೆ ವ್ಯವಹಾರಿಕ ಒಳ್ಳೆಯ ಕೆಟ್ಟ, ನಾನು ನೀನು, ಸ್ತ್ರೀ ಪುರುಷ, ಅದೇ ಬೇರೆ ಇದೇ ಬೇರೆ ಎಂಬ ಭಿನ್ನ ಭಾವನೆಗಳು ಉಳಿದಿರದೆ ಸಮಚಿತ್ತ ಪ್ರಜ್ಞಾವಂತನೇ ಆಗಿರುತ್ತಾನೆ. ಆಗ ಅವನು ಈ ಜಗದಲ್ಲಿದ್ದರೂ ಈ ಜಗದ ವ್ಯವಹಾರಗಳಿಂದ ಮುಕ್ತನಾಗಿಯೇ ಇರುತ್ತಾನೆ. ಈ ವಿಧ ಅಂತರ್ಮುಖ ಸೂಕ್ಷ್ಮ ಕರ್ಮಾಸಕ್ತತೆಯೇ Karmayoga. ಹೀಗಲ್ಲದೆ ಮೋಕ್ಷಕ್ಕೆ ಕರ್ಮಯೋಗವೆಂಬ ಬೇರೊಂದು ಯೋಗವಿಲ್ಲ. ದರ್ಪಣಯೋಗ. ಕೆಲವರು ದರ್ಪಣಯೋಗ ಎಂಬ ಹೆಸರಿನಲ್ಲಿ ಒಂದು ಕೊಠಡಿಯ ಎಲ್ಲ ಕಡೆಯೂ ಕನ್ನಡಿಗಳನ್ನು ಜೋಡಿಸಿಕೊಂಡು ಹಾಗೂ ತನ್ನ ಮುಂದೆ ಒಂದು ದೊಡ್ಡ ಕನ್ನಡಿಯನ್ನು ಇಟ್ಟುಕೊಂಡು ಅದರೆದುರಿಗೆ ತಾನು ಪದ್ಮಾಸನವನ್ನು ಹಾಕಿ ಕುಳಿತು ಅದರಲ್ಲಿ ತದೇಕ ಚಿತ್ತದಿಂದ ತನ್ನ ಪ್ರತಿಬಿಂಬವನ್ನು ನೋಡುತ್ತಾ ತನ್ನಲ್ಲಿ ತಾನು ಲೀನವಾಗಬಹುದು ಎಂದು ಮಾಡುವ ಈ ಕ್ರಿಯೆಯು ಅವರನ್ನು ಮತಿಭ್ರಮಣೆಗೆ ಒಳಪಡಿಸುತ್ತದೆ. ತನ್ನಲ್ಲಿ ತಾನು ಅಂತರ್ಮುಖಿಯಾಗಿ ತನ್ನ ಮೂಲ ಸ್ವರೂಪವನ್ನು ತಾನು ದರ್ಶಿಸುವುದೇ ದರ್ಪಣಯೋಗವಾಗಿದೆ. ಧ್ಯಾನಯೋಗವೆಂದರೆ ಭೂತ ಭವಿಷ್ಯತ್ ಕಾಲದಲ್ಲಿ ಚಲಿಸುತ್ತಿರುವ ಮನಸ್ಸನ್ನು ವರ್ತಮಾನಕ್ಕೆ ತರುವುದೇ ಧ್ಯಾನ. ಇದೂ ಸಹ ಏಕಾಗ್ರತೆಯಿಂದಲೇ ಲಭ್ಯವಾಗುವ ಸ್ಥಿತಿ. ಹೀಗಲ್ಲದೆ ಧ್ಯಾನಯೋಗ ಎಂಬುದೇ ಬೇರೆ ಒಂದು ಯೋಗವಿಲ್ಲ. ಯೋಗದ ವಿಚಾರದಲ್ಲಿ ಯಥಾರ್ಥವನ್ನು ತಿಳಿದುಕೊಳ್ಳಲು ಅಸಮರ್ಥರಾದ ಯೋಗಾಚಾರ್ಯರು ಅದಕ್ಕೆ ತಮ್ಮ ತಮ್ಮದೇ ಆದ ಅಪಾರ್ಥಗಳನ್ನು ಕಲ್ಪಿಸಿಕೊಂಡು ವಿವಿಧ ರೀತಿಯ ಬಹಿರ್ಗತ ಕ್ರಿಯೆಯನ್ನು ಪ್ರೇರೇಪಿಸುತ್ತಾ ಮನಸ್ಸಿನ ನಿವೃತ್ತಿಗೆ ಬದಲಾಗಿ ಪ್ರವೃತ್ತಿಗೆ ಒಳಪಡಿಸುತ್ತಿದ್ದಾರೆ. ಯೋಗವು ಮನಸ್ಸಿನ ಅಂತರ್ಮುಖ ಕ್ರಿಯೆಯೇ ಹೊರತು ಬಹಿರ್ಮುಖ ಕ್ರಿಯೆ ಅಲ್ಲವೇ ಅಲ್ಲ. ಕುಂಡಲಿನಿ ಯೋಗ. ಕುಂಡಲಿನಿ ಕುಂಡಲಿನಿ ಎಂದು ಯಾರೋ ಕಂಡೋ ಕಾಣದೆಯೋ ಕೂಗಿಕೊಂಡರು. ಇದನ್ನು ಕೇಳಿದ ಬಹಳಷ್ಟು ಜನ ಅದರ ಅರ್ಥವೇನೆಂದು ತಿಳಿಯದೆ ತಾವೂ ಸಹ ಕುಂಡಲಿನಿ ಕುಂಡಲಿನಿ ಎಂದೇ ಹೇಳುತ್ತಿದ್ದಾರೆ ಅಷ್ಟೇ. ಹಾಗೆಂದರೇನು, ಅದು ಎಲ್ಲಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಇದು ಹೇಗಿದೆ ಎಂದರೆ, ಯಾರೋ ತನ್ಮಯರಾದ ಅನುಭಾವಿಗಳು ಜ್ಯೋತಿ ಬೆಳಗುತ್ತಿದೆ ಎಂದು ತಮ್ಮಲ್ಲಿ ತಾವು ಹಾಡಿಕೊಂಡರೆ ಅದನ್ನು ಲೋಕದಲ್ಲಿ ಎಲ್ಲರೂ ತಾವು ಕಾಣದಿದ್ದರೂ ಸಹ ಕಂಡಂತೆ ಅದಕ್ಕೆ ರಾಗರಂಜಿತವಾಗಿ ಹಾಡುತ್ತಿಲ್ಲವೇ?
ಇದು ಹೇಗಿದೆ ಎಂದರೆ, ಕಂಡು ಬೊಗಳಿದ್ದು ಒಂದೇ ನಾಯಿಯಾಗಿದ್ದರೂ ಕಾಣದೇ ಬೊಗಳಿದ್ದು ಹತ್ತಾರು ನಾಯಿಗಳು ಎಂಬಂತೆ. ತನ್ಮಯತ್ವವೇ ಯೋಗ. ಬಹಿರ್ಗತ ಪ್ರಾಣಾಪಾನಗಳು ಅಂತರ್ಮುಖಗೊಂಡು ಏಕತ್ವಗೊಳ್ಳುವುದರಿಂದ ಉಂಟಾಗುವ ಸ್ಥಿತಿಯೇ ತನ್ಮಯತ್ವ. ಇದೇ ಯೋಗ. ಪ್ರಾಣಾಯಾಮ. ಮನುಜನಲ್ಲಿ ರೇಚಕ ಪೂರಕಗಳ ಮಧ್ಯೆ ಪ್ರಕೃತಿ ಸಹಜವಾಗಿ ಉಂಟಾಗುವ ಅಲ್ಪ ವೇಳೆಯ ತಟಸ್ಥ ಸ್ಥಿತಿಯೇ ಕುಂಭಕವಾಗಿರುತ್ತದೆ. ಆ ವೇಳೆ ದೇಹದ ಸ್ಥೂಲ ಉಸಿರಾಟವು ಸ್ಥಗಿತಗೊಂಡು ಪ್ರಾಣಾನುಸಂಧಾನ ಹೊಂದಿ ಊರ್ಧ್ವಕ್ಕೇರುವ ಸಹಜ ಸ್ಥಿತಿಯೇ ಪ್ರಾಣಾಯಾಮ. ಈ ಸ್ಥಿತಿಯಲ್ಲಿ ಎಲ್ಲರೂ ಸೂಕ್ಷ್ಮ ಶರೀರಧಾರಿಗಳಾಗಿರುತ್ತಾರೆ. ಅಂತಹ ಸ್ಥಿತಿಯಲ್ಲಿ ಸುಖ, ಶಾಂತಿ, ಜ್ಞಾನ ಲಭ್ಯ. ನಾನು ಪ್ರಾಣಾಯಾಮ ಮಾಡುತ್ತೇನೆ ಎನ್ನುವಾಗ ತಾನ್ಯಾರು? ತಾನು ಇರುವುದು ಒಳಗೋ ಹೊರಗೋ? ಪ್ರಾಣ ಎಂದರೆ ಏನು? ಇದು ಇರುವುದೆಲ್ಲಿ? ತನಗೂ ಈ ಪ್ರಾಣಕ್ಕೂ ಇರುವ ಸಂಬಂಧವೇನು? ಈ ಪ್ರಾಣನ ಉದ್ಭವ ಸ್ಥಾನ ಒಳಗೋ ಹೊರಗೋ? ಈ ಪ್ರಾಣನೇ ಬೇರೆ, ತಾನೇ ಬೇರೆಯೇ? ತನ್ನಲ್ಲಿ ಪ್ರಾಣವೋ ಅಥವಾ ತನ್ನ ಹೊರತು ಪ್ರಾಣವೋ? ತಾನು ಪ್ರಾಣಾಯಾಮ ಮಾಡುತ್ತೇನೆ ಎನ್ನುವಾಗ ತಾನು ಯಾರಾಗಿ, ಯಾವ ಶಕ್ತಿಯಿಂದ ಎಲ್ಲಿದ್ದುಕೊಂಡು ಪ್ರಾಣವನ್ನು ಎಲ್ಲಿಗೆ ಕೊಂಡೊಯ್ಯಬೇಕು? ಈ ಪ್ರಾಣಾಯಾಮ ಎನ್ನುವುದು ತಾನು ಮಾಡುತ್ತಿರುವ ಕ್ರಿಯೆಯೇ ಅಥವಾ ತನ್ನ ಅಂತರಂಗದಲ್ಲಿ ತಾನೇ ತಾನಾಗಿ ಜರುಗುತ್ತಿರುವ ಕ್ರಿಯೆಯೇ ಎಂಬ ಈ ಸೂಕ್ಷ್ಮ ವಿಚಾರವು ನಾನೇ ಬೇರೆ, ಪ್ರಾಣನೇ ಬೇರೆ ಎಂದು ತಿಳಿದಿರುವ ಈ ದಡ್ಡ ಭ್ರಾಮಕ ಜೀವಿಗೆ ತಾನೂ ಆ ಪ್ರಾಣನಲ್ಲಿ ಇರುವ ಒಂದು ಅಂಶ, ಆ ಪ್ರಾಣನಲ್ಲೇ ನಾನಿದ್ದೇನೆ, ತಾನೇ ಆ ಪ್ರಾಣನು ಎಂಬ ಸೂಕ್ಷ್ಮ ವಿಚಾರ ಮನೋಮಯನಿಗೆ ತಿಳಿದಿಲ್ಲ. ಪ್ರಾಣಾಯಾಮ ಎಂಬುದು ಮನಸ್ಸಿನಿಂದ ಮಾಡಲು ಸಾಧ್ಯವಿಲ್ಲ. ಅದು ಮನೋರಹಿತರಾದಾಗ ಮಾತ್ರ ಅವರವರಿಗೆ ಅರಿವಿಲ್ಲದಂತೆ ಅವರವರ ಅಂತರಂಗದಲ್ಲಿ ಲೀನ ಹೊಂದುವ ಬಹು ಸೂಕ್ಷ್ಮ ತತ್ವವೇ ಅದಾಗಿದೆ. ನಾನು ಪ್ರಾಣಾಯಾಮ ಮಾಡುತ್ತೇನೆ ಎನ್ನುವವನು ಹಾನಿಗೀಡಾಗುತ್ತಾನೆ. ಉದಾಹರಣೆಗೆ, ಒಂದು ರಬ್ಬರ್ ಬೆಲೂನಿಗೆ ಗಾಳಿ ಊದುವುದರಿಂದ ಅದು ಉಬ್ಬುತ್ತದೆ. ಹೀಗೆ ಅದಕ್ಕೆ ಹತ್ತಾರು ಬಾರಿ ಗಾಳಿಯನ್ನು ತುಂಬುವುದು ಬಿಡುವುದು ಮಾಡುತ್ತಿದ್ದರೆ ಕೊನೆಗೊಮ್ಮೆ ಅದು ತನ್ನ ಸಹಜ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಳೆದುಕೊಂಡು ದುರ್ಬಲವಾಗುತ್ತದೆ. ಇದೇ ರೀತಿ ಎಲ್ಲರ ಶರೀರದಲ್ಲಿ ಅಡಕವಾಗಿರುವ ಶ್ವಾಸಕೋಶದಲ್ಲಿ ಜರುಗುತ್ತಿರುವ ಪ್ರಕೃತಿ ಸಹಜ ಶ್ವಾಸೋಚ್ಛ್ವಾಸ ಕ್ರಿಯೆಗೆ ವಿರುದ್ಧವಾಗಿ ನಮ್ಮದೇ ಆದ ರೀತಿಯಲ್ಲಿ ಶ್ವಾಸವನ್ನು ಏರುಪೇರಾಗಿ ಎಳೆದಾಡಿ ನಂತರ ಕುಂಭಕ ಎಂಬ ಹೆಸರಿನಿಂದ ಶ್ವಾಸವನ್ನು ಎಳೆದು ಉಸಿರನ್ನು ಬಿಗಿಹಿಡಿದು ಧಮ್ ಕಟ್ಟಿಬಿಡುವುದರಿಂದ ಶ್ವಾಸಕೋಶವು ಶಕ್ತಿಗೊಂದಿ ದುರ್ಬಲ ಹೊಂದುವುದರ ಮೂಲಕ ಕಾಲಾನಂತರ ಆತನು ಅನೇಕ ಶ್ವಾಸಕೋಶದ ಕಾಯಿಲೆಗೆ ಗುರಿಯಾಗುತ್ತಾನೆ. ಆದ್ದರಿಂದ ಇವೆಲ್ಲ ಪ್ರಕೃತಿಗೆ ವಿರುದ್ಧ ಕ್ರಿಯೆಗಳು. ಈ ರೀತಿ ಮಾಡುವುದನ್ನು ಅನುಭವಿಗಳಾರೂ ಪ್ರೋತ್ಸಾಹಿಸಿಲ್ಲ. ಈ ವಿಧ ಉಸಿರಾಟದ ಕಸರತ್ತಿನಿಂದ ಶಾರೀರಿಕ ಹಾನಿಯೊಂದನ್ನು ಬಿಟ್ಟು ಮತ್ತೇನನ್ನೂ ಪಡೆಯಲು ಸಾಧ್ಯವಿಲ್ಲ. ಇದನ್ನು ಸಾಧಿಸಿ ನಿರೂಪಿಸುವ ಸಮರ್ಥರು ಯಾರೂ ಇಲ್ಲ.
ನೆಕ್ಸ್ಟ್ ವಿಡಿಯೋದಲ್ಲಿ ಎರಡನೇ ಅಧ್ಯಾಯದ ಮಿಕ್ಕಿದ ಭಾಗವನ್ನು ಮುಂದುವರಿಸೋಣ. ನಿಮ್ಮಲ್ಲಿ ಯಾರಿಗಾದರೂ ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಪುಸ್ತಕಗಳು ಬೇಕಾಗಿದ್ದರೆ ಆಶ್ರಮದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಸಂಪರ್ಕಿಸಿರಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ ಬ್ರಹ್ಮಶ್ರೀ sadashivayogi ಹಂಪಿ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಆತ್ಮ ನಮಸ್ಕಾರಗಳು.